ನಾನು ಪ್ರಶಾಂತ್, ನನ್ನದು ಐಸ್ಕ್ರೀಂ ಮಾರುವ ವ್ಯಾಪಾರ. ನಾನು ಪ್ರತಿದಿನ ಬೆಳಿಗ್ಗೆ ಎದ್ದು ನನ್ನ ಗಾಡಿಯನ್ನು ತೆಗೆದುಕೊಂಡು ಐಸ್ಕ್ರೀಂ ಮಾರಾಟ ಮಾಡಲು ಊರೂರಿಗೆ ಹೋಗುತ್ತೇನೆ. ಪ್ರತಿದಿನ ನನಗೆ ಸಾವಿರ ರೂಪಾಯಿ ಸಿಗುತ್ತದೆ. ನನ್ನ ವ್ಯಾಪಾರವು ಬಹಳ ಜೋರಾಗಿ ನಡೆಯುತ್ತಿತ್ತು. ಬೇಸಿಗೆಯ ದಿನಗಳಾಗಿದ್ದರಿಂದ ನನಗೆ ಊಟ ಮಾಡಲು ಸಹ ಸಮಯ ಸಿಗುತ್ತಿರಲಿಲ್ಲ. ಪ್ರತಿದಿನ ನಾನು ಬೆಳಿಗ್ಗೆ ಏಳಬೇಕು, ಐಸ್ಕ್ರೀಂ ತೆಗೆದುಕೊಂಡು ಪ್ರತಿದಿನ ಬೇರೆ ಬೇರೆ ಊರುಗಳಿಗೆ ಹೋಗಬೇಕು ಮತ್ತು ಎಲ್ಲ ಐಸ್ಕ್ರೀಂ ಮಾರಾಟವಾದ ನಂತರವೇ ನಾನು ವಾಪಸ್ಸು ಬರುತ್ತಿದ್ದೆ. ಇದರಲ್ಲಿ ಒಂದು ವಿಷಯವಾಯಿತು. ನನಗೆ ಒಬ್ಬ ಮಹಿಳೆಯ ಮೇಲೆ ಪ್ರೀತಿಯಾಯಿತು ಮತ್ತು ಆಕೆಯ ಹೆಸರು ಪ್ರಿಯಾ. ನನಗೆ ತುಂಬಾ ಇಷ್ಟವಾದಳು. ನಾನು ಒಂದು ದಿನ ಐಸ್ಕ್ರೀಂ ತೆಗೆದುಕೊಂಡು ಮಾರಾಟ ಮಾಡಲು ಬಂದಿದ್ದೆ. ಆ ಸಮಯದಲ್ಲಿ ಅವಳು ಕೂಡ ಕುಲ್ಫಿ ತೆಗೆದುಕೊಳ್ಳಲು ಬಂದಿದ್ದಳು. ಅವಳು ಪದೇ ಪದೇ ನನ್ನ ಕಡೆ ನೋಡುತ್ತಿದ್ದಳು ಮತ್ತು ನಾನು ಸಹ ಅವಳ ಕಡೆ ನೋಡುತ್ತಿದ್ದೆ. ಅವಳು ನನ್ನಿಂದ ಎರಡು ಮೂರು ಐಸ್ಕ್ರೀಂಗಳನ್ನು ತೆಗೆದುಕೊಂಡಳು, ಹಣವನ್ನು ಕೊಟ್ಟಳು ಮತ್ತು ನೀವು ಎಷ್ಟು ದಿನಗಳಿಗೊಮ್ಮೆ ಬರುತ್ತೀರಿ, ಪ್ರತಿದಿನ ಬಂದು ನನಗೆ ಐಸ್ಕ್ರೀಂ ಕೊಟ್ಟು ಹೋಗಿ ಎಂದು ಹೇಳಿದಳು. ನಾನು ಸರಿ ಎಂದೆ. ಅವಳು ನಿಮ್ಮ ಐಸ್ಕ್ರೀಂ ತುಂಬಾ ಚೆನ್ನಾಗಿದೆ ಎಂದಳು. ಪ್ರಿಯಾಗೆ ನನ್ನ ಐಸ್ಕ್ರೀಂ ತುಂಬಾ ಇಷ್ಟವಾಗಿತ್ತು ಮತ್ತು ಅವಳು ನಿಮ್ಮ ಐಸ್ ಕ್ರೀಮ್ ತುಂಬಾ ಸಿಹಿಯಾಗಿರುತ್ತದೆ, ಬಂದ ಮೇಲೆ ನನಗೆ ಖಂಡಿತ ಕೊಟ್ಟು ಹೋಗಿ ಎಂದು ಹೇಳುತ್ತಿದ್ದಳು. ನಾನು ಮನೆಗೆ ಬಂದೆ, ಊಟ ಮಾಡಿದೆ ಮತ್ತು ಮಲಗಿದೆ. ನನಗೆ ನಿದ್ದೆಯೇ ಬರುತ್ತಿರಲಿಲ್ಲ. ನನಗೆ ಒಂದು ಕನಸು ಬಿತ್ತು. ಕನಸಿನಲ್ಲಿ ಪ್ರಿಯ ನನ್ನ ಪಕ್ಕದಲ್ಲಿ ಮಲಗಿದ್ದಳು ಮತ್ತು ಅವಳು ನನ್ನ ಐಸ್ ಕ್ರೀಂನನ್ನು ಸವಿಯುತ್ತಿದ್ದಳು. ಅವಳಿಗೆ ಅದು ತುಂಬಾ ಇಷ್ಟವಾಗಿತ್ತು. ನಂತರ ಅವಳು ನನ್ನನ್ನು ಮೈ ಮೇಲೆ ಎಳೆದುಕೊಂಡಳು ಮತ್ತು ನನ್ನ ಅವುಗಳನ್ನು ಕಚ್ಚಲು ಪ್ರಾರಂಭಿಸಿದಳು. ಸ್ವಲ್ಪ ಸಮಯದ ನಂತರ ನನ್ನ ತಲೆಯಲ್ಲಿ ಏನೋ ಬಡಿದುಕೊಂಡಂತೆ ನನಗೆ ಅನಿಸಿತು ಮತ್ತು ನಾನು ನಿದ್ದೆಯಿಂದ ಎಚ್ಚರಗೊಂಡೆ. ನೋಡಿದರೆ ನನಗೆ ಕನಸು ಬಿದ್ದಿತ್ತು. ನನಗೆ ಕನಸಿನಲ್ಲಿ ನಡೆದ ವಿಷಯಗಳು ತುಂಬಾ ಚೆನ್ನಾಗಿ ಅನಿಸುತ್ತಿದ್ದವು ಮತ್ತು ನನಗೆ ಅವು ನಿಜವಾಗಬೇಕೆಂದು ಅನ್ನಿಸುತ್ತಿತ್ತು. ಹಾಗಾಗಿ ಮರುದಿನವೂ ನಾನು ಐಸ್ ಕ್ರೀಂ ತೆಗೆದುಕೊಂಡು ಅದೇ ಊರಿಗೆ ಹೋದೆ. ಮತ್ತೆ ಅವಳಿಗೆ ಕರೆದೆ. ಅವಳು ಮನೆಯಲ್ಲಿದ್ದಳು. ಅವಳು ಪ್ರಶಾಂತ್ ಬಾ, ಐಸ್ ಕ್ರೀಂ ತೆಗೆದುಕೊಂಡು ಒಳಗೆ ಬಾ ಎಂದಳು. ನಾನು ಒಳಗೆ ಹೋದೆ. ಒಳಗೆ ಹೋದ ನಂತರ ಅವಳು ಆಗ ತಾನೇ ಸ್ನಾನ ಮಾಡಿ ಹೊರಗೆ ಬಂದಳು ಮತ್ತು ಕೂದಲಿನ ಮೇಲೆ ಕೈ ಆಡಿಸುತ್ತಿದ್ದಳು. ಅವಳನ್ನು ನೋಡಿದ ಮೇಲೆ ನನಗೆ ಏನೂ ತಿಳಿಯಲಿಲ್ಲ. ಅವಳನ್ನು ನೋಡಿದ ತಕ್ಷಣ ನನ್ನ ಕೈಯಿಂದ ಐಸ್ ಕ್ರೀಂ ಕೆಳಗೆ ಬಿತ್ತು ಮತ್ತು ಅವಳು ಇದು ಏನು ಮಾಡಿದೆ, ಇರು, ನಾನು ಇನ್ನೊಂದು ಐಸ್ ಕ್ರೀಂ ತೆಗೆದುಕೊಂಡು ಬರುತ್ತೇನೆ ಎಂದು ಹೇಳಿ ಹೊರಟು ಹೋದಳು. ನಾನು ಒಳ್ಳೆಯ ದೊಡ್ಡ ಐಸ್ ಕ್ರೀಂನನ್ನು ತೆಗೆದುಕೊಂಡು ಬಂದೆ ಮತ್ತು ಅದನ್ನು ಅವಳಿಗೆ ಕೊಟ್ಟೆ. ಅವಳಿಗೆ ಅದು ತುಂಬಾ ಇಷ್ಟವಾಯಿತು ಮತ್ತು ಅವಳು ಬಾ, ನಿನಗೆ ಸ್ವಲ್ಪ ನೀರು ಕೊಡಬೇಕಾ ಎಂದ. ನಾನು ಅವಳನ್ನೇ ನೋಡುತ್ತಾ ಇದ್ದೆ ಮತ್ತು ಕನಸಿನಲ್ಲಿ ಕಂಡಿದ್ದೆಲ್ಲವೂ ನೆನಪಾಗುತ್ತಿತ್ತು ಮತ್ತು ಅಷ್ಟರಲ್ಲಿ ಅವಳು ನನ್ನ ಹತ್ತಿರ ಬಂದು ಕುಳಿತಳು ಮತ್ತು ಏನು ಯೋಚನೆ ಮಾಡುತ್ತಿದ್ದೀಯಾ ಎಂದಳು. ನಾನು ಏನೂ ಇಲ್ಲ ಎಂದೆ. ಅವಳು ಏನೋ ಹೇಳು ಎಂದಳು. ನಾನು ಏನೂ ಇಲ್ಲ ಎಂದೆ. ಅವಳು ಏನು ನನಗೆ ಹೇಳು, ನೀನು ಮದುವೆ ಏನಾದರೂ ಮಾಡಿಕೊಂಡಿದ್ದೀಯಾ ಎಂದು ಕೇಳಿದಳು. ನಾನು ಇಲ್ಲ, ನನಗೆ ಯಾರೂ ಹುಡುಗಿ ಕೊಡುತ್ತಾರೆ ಎಂದೆ. ಅವಳು ಏಕೆ ನೋಡಲು ತುಂಬಾ ಚೆನ್ನಾಗಿದ್ದೀಯಲ್ಲ, ನಿನಗೆ ಯಾರಾದರೂ ಹುಡುಗಿಯನ್ನು ಕೊಡುತ್ತಾರೆ ಮತ್ತು ಕೊನೆಗೆ ಐಸ್ಕ್ರೀಂ ಸಹ ಚೆನ್ನಾಗಿ ಮಾಡುತ್ತೀಯಂತೆ ಎಂದಳು. ನಂತರ ನಾನು ಅವಳಿಗೆ ನಿಜವಾಗಿಯೂ ನನ್ನ ಐಸ್ಕ್ರೀಂ ನಿಮಗೆ ಇಷ್ಟವಾಯಿತ ಎಂದೆ. ಅಷ್ಟರಲ್ಲಿ ಪ್ರಿಯ ಹೌದು, ನಿನ್ನ ಐಸ್ಕ್ರೀಂ ನನಗೆ ತುಂಬಾ ಇಷ್ಟ ಮತ್ತು ನನಗೆ ಅದನ್ನು ಪ್ರತಿದಿನ ತಿನ್ನಬೇಕೆನಿಸುತ್ತದೆ ಎಂದಳು. ನಾನು ಸರಿ, ನಾನು ನಿಮಗೆ ನನ್ನ ಐಸ್ ಕ್ರೀಂ ಪ್ರತಿದಿನ ಕೊಡುತ್ತೇನೆ ಎಂದೆ. ನಂತರ ಅವಳು ಸಹ ಸರಿ ಎಂದಳು. ನಾನು ಹೋಗಲ್ಲ, ನನಗೆ ಇನ್ನೂ ತುಂಬಾ ತಿರುಗಾಡಬೇಕಾಗಿದೆ ಎಂದೆ. ಅವಳು ಸರಿ ಹೋಗು ಎಂದು ಹೇಳಿದಳು. ನಾನು ಅಲ್ಲಿಂದ ಹೊರಟೆ. ಅವಳು ನನಗೆ ಹಣವನ್ನು ಕೊಟ್ಟಳು ಮತ್ತು ನಾನು ಸಹ ಹೊರಟೆ. ನನ್ನ ಕಣ್ಣುಗಳಲ್ಲಿ ಪ್ರಿಯ ಹೋಗುತ್ತಲೇ ಇರಲಿಲ್ಲ. ನನ್ನ ತಲೆಯಲ್ಲಿ ಅವಳ ಯೋಚನೆಯೇ ತುಂಬಿತ್ತು ಮತ್ತು ನನಗೆ ಏನೂ ಅರ್ಥವಾಗುತ್ತಿರಲಿಲ್ಲ. ಏಕೆಂದರೆ ನಾನು ಅವಳನ್ನು ನೋಡಿದ್ದೆ. ಅವಳ ಪೂರ್ಣ ಮನಸ್ಸು ನನ್ನ ಕಣ್ಣುಗಳಲ್ಲಿ ತುಂಬಿತ್ತು. ಅವಳ ದೇಹವು ನನ್ನ ಕಣ್ಣುಗಳಿಂದ ಹೋಗುತ್ತಲೇ ಇರಲಿಲ್ಲ. ಅವಳ ತುಂಬಿದ ಎದೆ ಮತ್ತು ಅವಳ ಸೊಂಟವನ್ನು ನೋಡಿದಾಗ ನನಗೆ ಹೇಗೋ ಅನಿಸುತ್ತಿತ್ತು. ಕನಸಿನಲ್ಲಿ ಆದಂತೆ ಅದೇ ರೀತಿ ನಾನು ಅವಳೊಂದಿಗೆ ಮಾಡಬೇಕೆಂದು ಅನಿಸುತ್ತಿತ್ತು. ಆದರೆ ಏನು ಮಾಡುವುದು, ಅವಳಿಗೆ ಮದುವೆಯಾಗಿತ್ತು ಮತ್ತು ಅವಳಿಗೆ ಗಂಡನೂ ಇದ್ದನು. ನಮ್ಮಿಬ್ಬರಿಗೂ ಈ ಅವಕಾಶ ಯಾವಾಗ ಸಿಗುತ್ತದೆ ಮತ್ತು ಅವಳು ನನ್ನನ್ನು ಕೆಟ್ಟವನೆಂದು ತಿಳಿದುಕೊಂಡರೆ ಇಂತಹ ವಿಷಯಗಳು ನನ್ನ ತಲೆಯಲ್ಲಿ ಬರಲು ಪ್ರಾರಂಭಿಸಿದವು. ಹಾಗಾಗಿ ನಾನು ಇಲ್ಲ, ನಾವು ಹಾಗೆ ಮಾಡಬಾರದು ಎಂದು ನಿರ್ಧರಿಸಿದೆ. ನಂತರ ನಾನು ಮತ್ತೆ ಆ ಊರಿಗೆ ಹೋಗಲಿಲ್ಲ. ನಂತರ ಎಂಟು ದಿನಗಳ ನಂತರ ನನಗೆ ಆ ಊರಿಗೆ ಹೋಗುವ ಯೋಗ ಬಂದಿತು. ಅವಳು ನನಗೆ ಕರೆದು ಐಸ್ಕ್ರೀಂ ತಿಂದಳು ಮತ್ತು ನೀನು ಎಂಟು ದಿನಗಳಿಂದ ಕಾಣಿಸಲೇ ಇಲ್ಲ, ನನಗೆ ಪ್ರತಿದಿನ ನಿನ್ನ ಐಸ್ಕ್ರೀಂ ಕೊಡುತ್ತೇನೆ ಎಂದು ಹೇಳಿದ್ದಲ್ಲ ಎಂದಳು. ನಾನು ನನಗೆ ಪ್ರತಿದಿನ ಒಂದೇ ಊರಿಗೆ ಬರಲು ಆಗುವುದಿಲ್ಲ, ನಾನು ಪ್ರತಿದಿನ ಬೇರೆ ಊರಿಗೆ ಹೋಗಬೇಕು ಎಂದೆ. ಅಷ್ಟರಲ್ಲಿ ಪ್ರಿಯ ಸರಿ, ಹಾಗಾದರೆ ನೀನು ಬರಬೇಕು ಬೇಡ ಎಂದಳು. ಅವಳು ಕೋಪಗೊಂಡಿದ್ದನ್ನು ನೋಡಿ ನನಗೆ ಅವಳಿಗೂ ನಾನು ಇಷ್ಟವಾಗಲು ಪ್ರಾರಂಭಿಸಿದ್ದೇನೋ ಎಂದು ಅನ್ನಿಸಿತು. ಕಳೆದ ಎಂಟು ದಿನಗಳಿಂದ ನಾನು ನಿನ್ನ ಎಷ್ಟೊಂದು ಕಾದೆ ಎಂದು ಅವಳು ಹೇಳಿದ್ದು ಕೇಳಿ ನನಗೆ ತುಂಬಾ ಚೆನ್ನಾಗಿ ಅನಿಸಿತು. ನಂತರ ನಾನು ಅವಳಿಗೆ ನೇರವಾಗಿ ಕೇಳಿದೆ. ನಾನು ಅವಳಿಗೆ ನಿನಗೆ ನನ್ನ ಮೇಲೆ ಪ್ರೀತಿ ಏನಾದರೂ ಇದೆಯಾ ಎಂದೆ. ಅದಕ್ಕೆ ಅವಳು ಹೌದು, ಏನು ಮಾಡುವುದು, ನಿನ್ನ ಐಸ್ಕ್ರೀಂ ಅಷ್ಟು ಚೆನ್ನಾಗಿದೆ ಎಂದಳು. ಹಾಗಂದ ಮೇಲೆ ನನಗೆ ತಡೆಯಲಾಗಲಿಲ್ಲ. ನಾನು ತಕ್ಷಣ ಅವಳನ್ನು ಹಿಡಿದು ಪಕ್ಕದ ಕೋಣೆಗೆ ಕರೆದುಕೊಂಡು ಹೋದೆ ಮತ್ತು ಪೂರ್ಣ ಸಮಯವನ್ನು ಕೊಟ್ಟೆ. ಅವಳಿಗೆ ಬೇಕಾದಷ್ಟು ಸಂತೋಷವನ್ನು ಕೊಟ್ಟೆ ಮತ್ತು ಎಷ್ಟು ಸಮಯ ಬೇಕೋ ಅಷ್ಟು ಸಮಯ ನಾನು ಅವಳಿಗೆ ಐಸ್ ಕ್ರೀಂ ತಿನ್ನಿಸಿದೆ. ಅವಳು ಸಹ ನನಗೆ ಬೇಕಾದಷ್ಟು ಸಂತೋಷವನ್ನು ಕೊಟ್ಟಳು. ಪ್ರಿಯ ನೋಡಲು ಎಷ್ಟು ಚೆನ್ನಾಗಿದ್ದಳೋ ಅಷ್ಟೇ ಮನಸ್ಸಿನಿಂದಲೂ ಸುಂದರವಾಗಿದ್ದಳು ಮತ್ತು ಅವಳು ಸಹ ನನ್ನ ಎಲ್ಲ ಆಸೆಗಳನ್ನು ಪೂರೈಸಿದಳು. ನಾನು ಕನಸು ಕಂಡಿದ್ದು ನಿಜವಾಯಿತು. ನಿಜಕ್ಕೂ ನಾನು ಅವಳ ಜೊತೆ ಎಲ್ಲವನ್ನೂ ಮಾಡಿದೆ ಮತ್ತು ನನಗೆ ಇಂದು ಎಷ್ಟು ಆನಂದವಾಯಿತೆಂದರೆ ಅದನ್ನು ನಾನು ಯಾರಿಗೂ ಹೇಳಲು ಸಾಧ್ಯವಿಲ್ಲ. ಇಷ್ಟೆಲ್ಲ ಆದ ಮೇಲೆ ನಾನು ಹೊರಟೆ. ಅಷ್ಟರಲ್ಲಿ ಅವಳು ಓಡೋಡಿ ಬಂದು ನನ್ನನ್ನು ತಬ್ಬಿಕೊಂಡಳು. ನೀನು ತುಂಬಾ ಚೌಡ ಚಾಲಾಕಿ, ನೀನು ಐಸ್ ಕ್ರೀಂ ಮಾರಾಟ ಮಾಡುವ ಹಿಂದೆ ಇಂತಹ ಕೆಲಸಗಳನ್ನು ಮಾಡುತ್ತೀಯಾ ಎಂದು ನನಗೆ ಗೊತ್ತಿರಲಿಲ್ಲ ಎಂದಳು. ನಾನು.
ಹಾಗೇನಿಲ್ಲ ಎಂದು ಅವಳಿಗೆ ನಡೆದ ಎಲ್ಲಾ ವಿಷಯಗಳನ್ನು ಹೇಳಿದೆ. ನನಗೆ ಬಿದ್ದ ಕನಸನ್ನು ಸಹ ಅವಳಿಗೆ ಹೇಳಿ ನಿಜವಾಗಿ ಎಲ್ಲಾ ಮನಸ್ಸಿನಲ್ಲಿ ಇದ್ದದ್ದನ್ನು ಹೇಳಿದೆ. ಅದಕ್ಕೆ ಅವಳು ಚೆನ್ನಾಗಿ ಕನಸು ಬಿದ್ದಿತ್ತಲ್ವಾ ನಿನಗೆ, ಮತ್ತು ನೀನು ಕನಸಿನಲ್ಲಿ ನೋಡಿದಂತೆಯೇ ನನ್ನ ಜೊತೆ ಮಾಡಿದೆ, ಅಂದರೆ ನಿನ್ನ ಕನಸು ನಿಜವಾಯಿತು ಅಲ್ವಾ ಎಂದು ಹೇಳಿ ನಾನು ಹೊರಟೆ. ಅಷ್ಟರಲ್ಲಿ ಅವಳ ಗಂಡ ಬಂದ. ನಾನು ಹೊರಟಿದ್ದೆ ಮತ್ತು ಎದುರಿನಿಂದ ಪ್ರಿಯಾಳ ಗಂಡ ಬಂದ. ಅವನು ಇವನ್ಯಾರು ಎಂದ. ಪ್ರಿಯ ಏನೂ ಇಲ್ಲ, ಇವನು ಪ್ರತಿದಿನ ಐಸ್ಕ್ರೀಂ ಮಾರಲು ಬರುತ್ತಾನೆ, ತುಂಬಾ ಚೆನ್ನಾಗಿ ಮಾಡುತ್ತಾನೆ, ನನಗೂ ತಿನ್ನಬೇಕೆನಿಸುತ್ತದೆ, ಹಾಗಾಗಿ ಬಂದರೆ ಕೊಟ್ಟು ಹೋಗು ಎಂದು ಹೇಳಿದ್ದೆ ಎಂದಳು. ಅದಕ್ಕೆ ಅವನು ಹೌದೇ, ತುಂಬಾ ಚೆನ್ನಾಗಿ ಐಸ್ಕ್ರೀಂ ಮಾಡುತ್ತಾನಂತೆ ಎಂದ. ನಾನು ಹೌದು, ನಿಮಗೆ ತಿನ್ನಬೇಕಾ ಎಂದೆ. ಅವನು ನನಗೆ ಬೇಡಪ್ಪ, ಬಂದ ಮೇಲೆ ಅವಳಿಗೆ ಕೊಡು, ನನಗೆ ತುಂಬಾ ಚೆನ್ನಾಗಿ ಅನಿಸುತ್ತದೆ ಎಂದ. ನನಗೆ ತುಂಬಾ ಚೆನ್ನಾಗಿ ಅನಿಸಿತು ಮತ್ತು ನಾನು ಸಹ ಈಗಂತೂ ಅವಳ ಗಂಡ ಮನೆಯಲ್ಲಿ ಇಲ್ಲದಿದ್ದರೂ ಸಹ ನಾನು ಪ್ರಿಯಾಗೆ ಐಸ್ ಕ್ರೀಮ್ ಕೊಡುತ್ತಿದ್ದೆ ಎಂದು ಯೋಚಿಸಿದೆ. ಈ ಯೋಚನೆ ನನ್ನ ಮನಸ್ಸಿನಲ್ಲಿ ತುಂಬಾ ಓಡಾಡುತ್ತಿತ್ತು. ಯೋಚನೆ ಮಾಡಿ ನಾನು ತುಂಬಾ ಸಂತೋಷಗೊಂಡಿದ್ದೆ. ನಂತರ ನಾನು ಅಲ್ಲಿಂದ ಹೊರಟೆ. ನಂತರ ನಾಲ್ಕು ದಿನಗಳ ನಂತರ ನಾನು ಮತ್ತೆ ಅದೇ ಊರಿಗೆ ಹೋಗುತ್ತಿದ್ದೆ. ನಾಲ್ಕು ದಿನಕ್ಕೆ ನನ್ನ ಒಂದು ರೌಂಡ್ ಆಗುತ್ತಿತ್ತು ಮತ್ತು ಹೋದ ತಕ್ಷಣ ನಾನು ಐಸ್ ಕ್ರೀಂ ಮಾರಾಟ ಮಾಡುತ್ತಿದ್ದೆ. ಅವಳಿಗೆ ಐಸ್ ಕ್ರೀಂ ತಿನ್ನಿಸುತ್ತಿದ್ದೆ ಮತ್ತು ನಮ್ಮಿಬ್ಬರಲ್ಲಿ ತುಂಬಾ ತಮಾಷೆ ಆಗುತ್ತಿತ್ತು. ನಾನು ಸಹ ಅವಳಿಗೆ ತುಂಬಾ ಸಂತೋಷವನ್ನು ಕೊಡುತ್ತಿದ್ದೆ ಮತ್ತು ಅವಳು ಸಹ ನನ್ನ ಎಲ್ಲಾ ಆಸೆಗಳನ್ನು ಪೂರೈಸುತ್ತಿದ್ದಳು. ಹಾಗಾಗಿ ನಾನು ತುಂಬಾ ಸಂತೋಷದಿಂದ ಇರುತ್ತಿದ್ದೆ. ಆದರೆ ತಿಳಿಯದೆ ಒಂದು ದಿನ ಈ ವಿಷಯವನ್ನು ಅವಳ ಗಂಡ ನೋಡಿದ. ಅವಳ ಗಂಡ ನನಗೆ ಮತ್ತು ಪ್ರಿಯಗೆ ಒಟ್ಟಿಗೆ ನೋಡಿದ್ದ. ನಂತರ ನಾನು ಆ ಊರಿಗೆ ಎಂದಿಗೂ ಹೋಗಲಿಲ್ಲ ಮತ್ತು ಪ್ರಿಯ ಸಹ ನನಗೆ ಎಂದಿಗೂ ಭೇಟಿಯಾಗಲಿಲ್ಲ. ಅವಳ ಸಂಪೂರ್ಣ ಅವುಗಳನ್ನು ನನ್ನ ಕಣ್ಣುಗಳಲ್ಲಿ ತುಂಬಿಸಿಕೊಂಡಿದ್ದೆ. ನಂತರ ನಾನು ಅಲ್ಲಿಗೆ ಎಂದಿಗೂ ಹೋಗಲಿಲ್ಲ. ನಂತರ ನಾನು ನನ್ನ ವ್ಯಾಪಾರವನ್ನು ಬೇರೆ ಕಡೆ ಮಾಡಿದೆ ಮತ್ತು ಅವಳು ಸಹ ಎಂದಿಗೂ ನನ್ನ ನೆನಪು ಮಾಡಿಕೊಳ್ಳಲಿಲ್ಲವೆಂದು ಅನಿಸುತ್ತದೆ. ನನ್ನಿಂದ ನಿಜಕ್ಕೂ ತಪ್ಪಾಯಿತು ಎಂದು ಅನಿಸುತ್ತದೆ. ಆದರೆ ಏನು ಮಾಡುವುದು, ಪ್ರಿಯ ನನಗೆ ತುಂಬಾ ಇಷ್ಟವಾಗಿದ್ದಳು ಮತ್ತು ನನ್ನ ಮನಸ್ಸಿನಿಂದ ಮತ್ತು ತಲೆಯಿಂದ ಅವಳು ಹೋಗುತ್ತಲೇ ಇರಲಿಲ್ಲ. ಹಾಗಾಗಿ ನಾನು ಅವಳೊಂದಿಗೆ ಹಾಗೆ ಮಾಡಿದೆ. ಆದರೆ ಅವಳು ಸಹ ನನಗೆ ಹಾಗೆ ಮಾಡಲು ಒತ್ತಾಯಿಸಿದಳು. ನಿಮ್ಮ ಜೊತೆಗೂ ಇಂತಹ ಕೆಲವು ವಿಷಯಗಳು ಆಗುತ್ತಿರಬಹುದು. ಆದ್ದರಿಂದ ನೀವು ಈಗಲೇ ಯೋಚನೆ ಮಾಡಿ ಮತ್ತು ನಿಮ್ಮ ದಾರಿಯನ್ನು ಬದಲಾಯಿಸಿಕೊಳ್ಳಿ. ವೀಕ್ಷಕರೇ, ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಇಂತಹ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಇಂತಹದೇ ಒಂದು ಹೊಸ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.